ಹರ್ಷ ವ್ಯಕ್ತಪಡಿಸುತ್ತಿದೆ. ಶುಭಾಶಯಗಳೊಂದಿಗೆ ಡಾಕ್ಟರ್ ವಾಣಿಶ್ರೀ ಕಾಸರಗೋಡು, ಗಡಿನಾಡ ಕನ್ನಡತಿ, ಕಾಸರಗೋಡು. ಹಾಗೆಯೇ ಇದೀಗ ನಮ್ಮ ಮುಂದೆ ಇನ್ನೊಬ್ಬರು ಬರ್ತಾ ಇದ್ದಾರೆ, shantha puttur ಅವರು. shantha puttur ಸಾಹಿತಿ, ಕವಯತ್ರಿ. shantha puttur ಹೆಸರಿಗೆ ತಕ್ಕಂತೆ ಶಾಂತ ಸ್ವಭಾವದ ನಿಸ್ಪೃಹ ಹೃದಯವಂತಿಕೆ ಉಳ್ಳವರು. ಕಳೆದ ಮೂವತ್ತು ವರ್ಷಗಳಿಂದ ಶಿಕ್ಷಕಿಯಾಗಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಬದುಕಿನ ಮೌಲ್ಯ ಕಲಿಸಿಕೊಟ್ಟಿರುವ ಇವರು ಕನ್ನಡದಲ್ಲಿ ಎಂಎ ಪದವೀಧರರು. ಪತ್ರಿಕಾ ಪ್ರಧಾನ ಸಂಪಾದಕರಾಗಿ, ಯೋಗ ಶಿಕ್ಷಣ ಸಂಯೋಜಕಿಯಾಗಿ, ನೈತಿಕ ಶಿಕ್ಷಕಿಯಾಗಿ, ಜೀವವಿಜ್ಞಾನ, ಸಮಾಜ ವಿಜ್ಞಾನ ವಿಷಯದ ಸಂಸದೀಕರಣ ವ್ಯಕ್ತಿಯಾಗಿ, ವ್ಯಕ್ತಿತ್ವ ವಿಕಸನ ಸಂಪನ್ಮೂಲ ವ್ಯಕ್ತಿಯಾಗಿ ಕಾರ್ಯನಿರ್ವಹಿಸಿದವರು. ಆಕಾಶವಾಣಿಯಲ್ಲಿ ಇವರ ಅನೇಕ ಮೌಲ್ಯಯುತ ವಿಚಾರಗಳು ಬಿತ್ತರಗೊಂಡಿವೆ. ಸಾಹಿತ್ಯ ಕ್ಷೇ ಶಿಕ್ಷಣದಲ್ಲಿ ಸಲ್ಲಿಸಿದ ಸೇವೆಯನ್ನು ಗುರುತಿಸಿ ಇವರಿಗೆ ಡಾಕ್ಟರೇಟ್ ನೀಡಲಾಗಿದೆ. ಇದರ ಬಹುಮುಖ ಪ್ರತಿಭೆ ಇವರ ಬಹುಮುಖ ಪ್ರತಿಭೆಯನ್ನು ಗುರುತಿಸಿ ವಾಣಿಶ್ರೀ ಕಾಸರಗೋಡು, ಡಾಕ್ಟರ್ ವಾಣಿಶ್ರೀ ಕಾಸರಗೋಡು ಸಾರಥ್ಯದ ಗಡಿನಾಡ ಸಾಹಿತ್ಯ ಸಾಂಸ್ಕೃತಿಕ ಸಂಸ್ಥೆ ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದ ನಟರಾಜ ವೇದಿಕೆಯಲ್ಲಿ ಆಯೋಜಿಸಿದ ಶತ ಸಂಭ್ರಮ ಕಾರ್ಯಕ್ರಮದಲ್ಲಿ ಪೊಟ್ಟಪ್ಪಿಲ ಕೀರ್ತಿಶೇಷ ಶ್ರೀ ನಾರಾಯಣ್ ಭಟ್ ಪ್ರಶಸ್ತಿ ನೀಡಿ ಗೌರವಿಸಲು ಹರ್ಷ ವ್ಯಕ್ತಪಡಿಸುತ್ತದೆ. ಶುಭಾಶಯಗಳೊಂದಿಗೆ ಡಾಕ್ಟರ್ ವಾಣಿಶ್ರೀ ಕಾಸರಗೋಡು.